ಎಲೆಕ್ಷನ್ ಅಲ್ಲಿ ನಮ್ಮ ಆದಿನಾರಾಯಣ ಅವರು ಕಂಟೆಸ್ಟ್ ಮಾಡಿ 15 ದಿವಸ ಟೈಮ್ ಸಿಕ್ತು, ಅವ್ರು ಸೋತಿದ್ದಾರೆ. ಸೋತಿರೋದೇನಂದ್ರೆ ಇವ್ರು ಸೋತಿದ್ದಾರೆ ಅಂದ್ರೆ ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ. ನಾವು ಸೋತಿರ್ಬೋದು, ಆದ್ರೆ ಸೋತಿರೋದು ಹೆಂಗೆ ಅಂದ್ರೆ ನಮ್ಮ ನಾಯಕರಿಂದ ನಾವು ಸೋತ್ರೆ ಮಾತ್ರ, ನಮ್ಮ ವೋಟರ್ಸ್ ಇಂದ ನಾವು ಸೋತಿಲ್ಲ. ನಮ್ಮ ನಾಯಕರು ಎಡವಟ್ಟು, ನೀನ್ ಮಾಡ್ತೀಯ ಅಂತ ನಾನು ಮಾಡ್ತೀನಿ ಅಂತ ನೀನು, ನೀನ್ ಮಾಡ್ತೀಯ ಅಂತ ನಾನು ಮಾಡ್ತೀನಿ ಅಂತ ಅವರು ಎರಡು. ಆಮೇಲೆ ಕಾಂಪ್ರಮೈಸಿಂಗ್ ಇವ್ರು ಎಲೆಕ್ಷನ್ ಟೈಮ್ ಆಗಿದೆ. ನಾನು ಕೋಲಾರ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗೂ ನಾವು ಅಟೆಂಡ್ ಆಗಿದ್ದೀವಿ, ಪ್ರತಿಯೊಂದು ವಾರ್ಡ್ಗೂ ಅಟೆಂಡ್ ಆಗಿದ್ದೀವಿ. ಲಾಸ್ಟ್ 2 ದಿವಸ ಫ್ರೀಯಾಗಿ ಕೂತ್ಕೊಂಡ್ಬಿಟ್ಟಿದೆ ಅಣ್ಣ, ಲಾಸ್ಟ್ 2 ದಿವಸ ಫ್ರೀಯಾಗಿ ಕೂತ್ಕೊಂಡಿದ್ದೆ. ಆ ಕೆಲಸ ನೀವು ಮಾಡಕ್ಕಾಗಿಲ್ಲ, ಸ್ವಲ್ಪ ನಾನು ಬರಕ್ಕಾಗಿಲ್ಲ. ಆದ್ರೆ ದಯವಿಟ್ಟು ನಿಮ್ಗೆ ಹೇಳ್ತೀನಿ, పుట్టిన పాలలోకి తొట్టుడు విషమేసిన ఒకటే, ఒక లీటర్ విషం పోసినా ఒకటే. పుట్టిన పాలలోకి తొట్టేసినా ఒకటే, లీటర్ పోసినా ఒకటే. ಆದ್ರೆ ನೆಕ್ಸ್ಟ್ ಆ ರೀತಿ ಆಗೋದಕ್ಕೆ ನೀವು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ. ಹಿರಿಯರಿದ್ದೀರಿ, ನೀವೆಲ್ಲ ದೊಡ್ಡವರು ಇದ್ದೀರಿ. ಇವಾಗ ಹಿರಿಯರಲ್ಲಿ ಬಂದ್ಬಿಟ್ಟು ನಮ್ಮ ಬಾಲರಾಜನ ಇಲ್ಲಿ ಕೂತಿದ್ದಾರೆ, ನಮ್ಮ ರಾಮಚಂದ್ರನ ಕೂತಿದ್ದಾರೆ, LLB ಕೂತಿದ್ದಾರೆ, ಆಮೇಲೆ ವೆಂಕಟರಾಮಣ್ಣ ಅವ್ರು ಕೂತಿದ್ದಾರೆ. ನೀವೆಲ್ಲ ಹಿರಿಯರಿದ್ದೀರಿ, ನೀವೆಲ್ಲ ಕೂತ್ಕೊಳ್ರಿ. ತಪ್ಪೇನಾದ್ರೂ ಮಾಡಿ ನಮ್ಮನ್ನು ಕೇಳಿ, ನೀವು ಬಂದು ನಾವು ಹೇಳ್ತೀವಿ, ಆನ್ಸರ್ ಹೇಳ್ತೀವಿ. ನಿಮ್ಮ ಮಕ್ಕಳ ತರ ನಾವು. ನೀವು ತಪ್ಪು ಮಾಡಿದಾಗ ನಮ್ಗೆ ಹೇಳಿ ಈ ಥರ ಮಾಡಿದ್ದೀರಪ್ಪ ಅಂತ ಹೇಳಿ ಖಂಡಿತವಾಗ್ಲೂ ನಾವು ನಿಮ್ ಜೊತೆಗಿದ್ದು ಆ ತಪ್ಪನ್ನು ಸರಿತಿದ್ಕೊಂಡು ಹೋಗ್ತೀವಿ. ಆದ್ರೆ ಮುಂಚೆ ಒಂದು ಮೊನ್ನೆ 2023ರಲ್ಲಿ ಏನ್ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದ್ದಾರೆ. ಇವತ್ತು ಅದನ್ನ ಗೆಲುವಾಗಿ ನೀವು ಮಾರ್ಪಾಟನ್ನು ಮಾಡಿ ಗೆಲುವಾಗಿ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ, ನೀವು ಮಾಡಲೇಬೇಕಾಗ್ತದೆ. ಇವತ್ತು ಏನೇ ಸಮಸ್ಯೆ ಬಂದ್ರೆ ಯಾರು ನಾನು ಫೋನ್ ಮಾಡ್ತಾರೆ, ಬೆಂಗಳೂರು ನನ್ನ ಮನೆ ಹತ್ರ ಬರ್ತಾರೆ, ಅನಿಲ್ ನನ್ನ ಫೋನ್ ಮಾಡ್ತಾರೆ. ಅದೇ ನೀವು ಅವರ ಸಮಸ್ಯೆ ಆದ್ರೆ ಆದಿನಾರಾಯಣ ಗೆಲ್ಸ್ಕೊಂಡು ನೀವು ಬೆಂಗಳೂರು ಬರೋ ಏನು ಅವಶ್ಯಕತೆ ಇತ್ತು, ಅನಿಲನ ಹತ್ರ ಹೋಗೋ ಅವಶ್ಯಕತೆ ಇತ್ತು, ಕೊತ್ತೂರು ಮಂಜು ಹತ್ರ ಏನು ಅವಶ್ಯಕತೆ ಇತ್ತು? ಆದಿನಾರಾಯಣ ಇವರೇ ನೋಡ್ಕೊಳ್ತಾ ಇಲ್ಲ. ಸರ್ಕಾರ ಇದೆ ಇವತ್ತು, ನಮ್ಮದು ಸರ್ಕಾರ ಇದೆ ಅಂತ ಟೈಮಲ್ಲಿ ಒಂದು ಒಳ್ಳೆ ಅವಕಾಶವನ್ನ ನಾವು ಹಾಳು ಮಾಡ್ಕೊಂಡ್ವಿ. ಆದ್ರೆ ನಾನು ಇವತ್ತು ಹೇಳ್ತೇನೆ, ನೀವೆಲ್ಲರೂ ನಮ್ಮ ನಾಯಕರೆಲ್ಲರೂ ಅಷ್ಟೇ ಕಟ್ಟುನಿಟ್ಟಾಗಿ ಈ ಸತಿ ನೀವು ಎಲೆಕ್ಷನ್ ಮಾಡಲೇ ಮಾಡ್ಬೇಕಾಗ್ತದೆ. ನೀವೇನು ಬೇರೆ ರೀತಿಯಲ್ಲಿ ಆ ಲೀಡರ್ ಸರಿ ಇಲ್ಲ, ಈ ಲೀಡರ್ ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ಯಾವುದು ನಡೆಯೋದಿಲ್ಲ. ಅಂಥವ್ರು ಯಾರಾದ್ರೂ ಇರಂಗಿದ್ರೆ ದೂರ ಇದ್ಬಿಡ್ಲಿ ಪಾಪ, ಮೊದಲೇ ನಾವೇನು ಅವ್ನು ಕರೆಯೋದು ಇಲ್ಲ, ದೂರ ಇದ್ಬಿಡ್ಲಿ, ಪರವಾಗಿಲ್ಲ, ನಮ್ಗೆ ತೊಂದರೆ ಏನಿಲ್ಲ. ಇನ್ನೊಬ್ಬರು ರೆಡಿ ಮಾಡೋಣ, ಆ ಜಾಗಕ್ಕೆ ಇನ್ನೊಬ್ಬರು ರೆಡಿ ಮಾಡೋಣ. ಆ ರೀತಿಯಲ್ಲಿ ಆಗುವಂಥದಕ್ಕೆ ಚಾನ್ಸಸ್ ಕೊಡಬೇಡಿ. ಸ್ಟ್ರಿಕ್ಟ್ ಆಗಿ ಎಲೆಕ್ಷನ್ ಮಾಡಿ. ಎಲೆಕ್ಷನ್ ಮುಂಚೆ ನಾವು ಮನೆ ಮನೆಗೂ ನಾವು ಗ್ಯಾರಂಟಿ ಕಾರ್ಡ್ಗಳು ನೀವೇ ಹಂಚಿದ್ರಿ, ಕರೆಕ್ಟಾ ಇಲ್ವಪ್ಪ? ಹಂಚಿದ್ರ ಇಲ್ವಾ? ಎಲ್ಲ ಮನೆ ಮನೆಗೂ ಹಂಚಿದ್ರ ಇಲ್ವಾ? ಅದೇ ರೀತಿಯಲ್ಲಿ ನೀವು ಆ ಗ್ಯಾರಂಟಿ ಕಾರ್ಡ್ ಹಂಚಿದಂಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ತರ ನೀವು ವೋಟ್ ಕೇಳಿದ್ರೆ ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇರಲಿಲ್ಲ. ಆದ್ರೂ ಪರವಾಗಿಲ್ಲ. ಈಗ ಎಲ್ಲರೂ ನೀವು ಒಂದು ಕೆಲಸ ಮಾಡಬೇಕಾಗಿದೆ. ಬೂತ್ ವೈಸ್ ಲಿಸ್ಟ್ ಇದೆ, 10 ಜನ 15 ಜನ ಕಮಿಟಿ ಇರುತ್ತೆ. ಆ ಕಮಿಟಿ ಮುಖಾಂತರವಾಗಿ ಆ ಬೂತ್ ಅಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಸ್ ಅನ್ನ ಯಾವ ರೀತಿಯಲ್ಲಿ ಹಂಚಿದ್ವಿ ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲು ಹೋಗಿ ಆವತ್ತು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಂತ DK Shivakumar ಸಾಹೇಬರ ಸಿಗ್ನೇಚರ್ ಇರ್ತಕ್ಕಂಥ ನಿಮ್ಮ ಗ್ಯಾರಂಟಿ ಕಾರ್ಡ್ ಅನ್ನು ಮನೆ ಕೊಟ್ಟಿದ್ದೀವಿ ನಾವು. ಆ ಗ್ಯಾರಂಟಿ ಕಾರ್ಡ್ ನಿಮ್ಗೆ ಉಪಯೋಗ ಆಗಿದೆ Current bill zero ಬರ್ತಾ ಇದೆಯಾ? ಗೃಹಲಕ್ಷ್ಮಿ 2000 ಬರ್ತಾ ಇದೆಯಾ ನಿಮ್ಗೆ? ಆಮೇಲೆ ಇದು ಅಕ್ಕಿದು ಕಾಸು ಬರ್ತಾ ಇದೆಯಾ? ಅಕ್ಕಿದು ಕಾಸು ಬರ್ತಾ ಇದೆ ಅಕೌಂಟ್ಗೆ. ಬಸ್ಸು ಫ್ರೀಯಾಗಿ ಓಡಾಡ್ತಾ ಇದೆ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಆಮೇಲೆ ಯುವಕರಿಗೆ ಯುವನಿಧಿ ಬರ್ತಾ ಇದೆಯಾ? ಈ ಗ್ಯಾರಂಟಿ ಕಾರ್ಡ್ ಅವತ್ತು ನಾವೇನು ಕೊಟ್ಟಿದ್ವಿ ನಿಮ್ಮ ಮನೆ ಬಾಗಿಲಿಗೆ, ಇವತ್ತು ನುಡಿದಂತೆ ನಡೆದಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಅದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಪಾರ್ಲಿಮೆಂಟ್ ಸದಸ್ಯರು. ಇದರಲ್ಲಿ ನಾವಿನ್ನೂ ಅನೇಕ ಗ್ಯಾರಂಟಿ ಏನು ಇವತ್ತು ನಮ್ಮ ರಾಹುಲ್ ಗಾಂಧಿ 8,000 ರೂಪಾಯಿ ಒಂದು ಒಬ್ಬರಿಗೆ ಕೊಡಬೇಕು ಅಂತಿದೆ. ಇನ್ನ ಐದಾರು ಗ್ಯಾರಂಟಿಗಳಿರ್ತವೆ. ಆ ಐದಾರು ಗ್ಯಾರಂಟಿಗಳನ್ನ ನಾವು ತಂದೆ ತರ್ತೀವಿ ನಿಮ್ಮ ಮುಂದೆಗೆ, ನಿಮ್ಮೆಲ್ಲರಿಗೂ ತಲುಪಿಸ್ತೀವಿ ಅಂತ ನೀವೆಲ್ಲರೂ ಮನೆ ಮನೆಗೆ ಹೋಗಿ ದಯವಿಟ್ಟು ಈ ಸರಿ ಈ ಅವಕಾಶ ಮಾಡಿ. ಯಾರು ಯಾಮಾರಬೇಡ್ರಿ, ಮರಡಿರ ಯಾಮಾರಬೇಡ್ರಿ ದಯವಿಟ್ಟು. ಆಮೇಲೆ ಎಲ್ಲರೂ ಅಷ್ಟೇ ಯುವಕರು ನೋಡಿ, ಅಲ್ಲಿದ್ದಾರೆ ಮೇನು ಯಾರು ನಮ್ಮ ನವೀನು, ಅಮರು, ಶೆಟ್ಟಿ, ಸುಹಾಸು ಎಲ್ಲ ಅಲ್ಲಿದ್ದಾರೆ. ನಮ್ಮ ಮಂಜು ಎಲ್ಲ ಅಲ್ಲಿದ್ದಾರೆ, ಮೇಲೆ ಇದ್ದಾರೆ. ಇವರೆಲ್ಲ ಎಲ್ಲ ಒಳ್ಳೆ ಕೆಲಸಗಾರರು. ಆದ್ರೆ ಈ ಸರಿ ನಮ್ಮ ಸಣ್ಣಾಶ್ವರ ರಾಜಾರಾಮ ಅಲ್ಲಿ ಕೂತವ್ರೆ ನಾನು ಎಲ್ಲ ನೀವೆಲ್ಲರೂ ಕೂತ್ಕೊಂಡು ಇದ್ದೀರಾ, ಒಳ್ಳೆ ಪ್ಲಾನ್ ಮಾಡ್ತಾ ಇರ್ತೀರಿ. ಸರಿ ಏನಾದ್ರು ಮಾಡೋ ಬಿಡಬಾರ್ದು ಅಂತ ಪ್ಲಾನ್ ಮಾಡ್ತೀರಾ. ಆಗ ಆ ರೀತಿಯಲ್ಲಿ ಮುಂದಿನ ದಿನದಲ್ಲಿ ಯಾವುದೇ ತೊಂದರೆ ಆಗದಂತೆ ನಿಮ್ಮೆಲ್ಲರಿಗೂ ಬೇರೆಯವ್ರ ಮಾತುಗಳಿಗೆ ನೀವು ಯಾರು ಬೇರೆ ಪಾರ್ಟಿಯಲ್ಲಿ ಅವ್ರು ಯಾರು ಗಂಡಸರು ಇಲ್ವಾ, ಇವ್ರು ಇಲ್ವಾ, ಅವ್ರು ಹೌದು, ನಾವು ಗಂಡಸರಲ್ಲ, ನಾವು ಗಂಡಸರಲ್ಲ, ನೀವೇನ್ ಅನ್ಕೊಂಡ್ರೆ ಅದೇ ನಾವು. ನಮಗೆ ಇವಾಗ ಅಜೆಂಡಾ ಏನೋ ನಮ್ದು ಗೆಲ್ಬೇಕು. ಗೆಲ್ಲೋದ್ರು ಅವ್ರ ಬಗ್ಗೆ ಮಾತಾಡೋ ಬದಲು ಗೆಲ್ಲೋದ್ರ ಬಗ್ಗೆ ನಾಲ್ಕು ಕಾನ್ಸಂಟ್ರೇಷನ್ ಮಾಡ್ಕೊಂಡು 4 ಮಿನಿಟ್ ಮಾತಾಡ್ಕೊಂಡು ಹೋಗೋಣ ನಾವು. ಅದನ್ನು ಮಾಡುವಾಗ ಇನ್ನೊಬ್ಬರ ಬಗ್ಗೆ ನಾವು ದೂಷಣೆ ಮಾಡೋದು, ಇನ್ನೊಬ್ಬರ ಬಗ್ಗೆ ಏನೇ ಮಾತಾಡುವಂತ ಕೆಲಸ ನಮಗೆ ಬೇಕಾಗಿಲ್ಲ. ಖಂಡಿತವಾಗ್ಲೂ ಫೈನಲ್ ಆಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೆ ಇವತ್ತು ನಂದಾಗ್ಬೋದು, ನಮ್ಮ ಆದಿನಾರಾಯಣ ಆಗ್ಬೋದು, ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರ ನಮ್ಮ ಗೌರವವನ್ನ ನೀವು ಕಾಪಾಡ್ತೀರಾ ಅಂತ ಒಂದು ನಂಬಿಕೆ ಇದೆ ನನಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಇದೆ, ಗೌರವವನ್ನ ಕಾಪಾಡ್ತೀರಂತ ಆ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ನೀವು ಮುಂದಿನ ದಿನಗಳಲ್ಲಿ.